ಅವ್ರ ತಾಯಿ ಬಗ್ಗೆ ಮಾತಾಡಕ್ಕೆ ಏನು ಸಮೀರು ಅಪ್ಪ ಯಾರು ಅಂತ ಹೇಳ್ತೀಯಾ? ನೀನ್ ಗೊತ್ತೇನೋ? ಅವ್ರ ತಾಯಿಗೆ ಬಿಟ್ರೆ ಯಾರಿಗೂ ಗೊತ್ತಿರಲ್ಲ. ನೀನ್ ಯಾವಾಗ ಟಾರ್ಚ್ ಹಾಕಕ್ ಹೋಗಿದ್ದೆ? ಒಬ್ಬ ಮಾಧ್ಯಮ ಮಿತ್ರ, Power TV Rocky boy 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 Rocky boy, Rocky boy ಅವರು ಮರ್ತೇ ಹೋಗಿದ್ದಾರೆ ಈ ದೇಶದಲ್ಲಿ ಸಂವಿಧಾನ ಇದೆ ಅಂತ. ರಾಕೇಶ್ ಶೆಟ್ಟಿ ಪವರ್ ಟಿವಿ ನಡೆಸ್ಕೊಂಡು he thinks he's supreme. Rakesh Shetty power ಟಿವಿಯ ರಾಕೇಶ್ ಶೆಟ್ಟಿ ಯಾವುದೇ ವಿಚಾರವನ್ನಾಗ್ಲಿ ಒಂದು ನ್ಯೂಟ್ರಲ್ ಪಾತಲ್ಲಿ ಜನಗಳಿಗೆ ಹೇಳಿ ಆ ಡಿಶನ್ನ ಜನಗಳಿಗೆ ಬಿಡಬೇಕೇ ಹೊರತು ಕೂತ್ಕೊಂಡು ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಒಂದು ಸ್ಯಾಟಲೈಟ್ ನ್ಯೂಸ್ ಚಾನೆಲ್ ಅಲ್ಲಿ ಮಾತಾಡ್ತಾ ಇದ್ದಾನೆ ಅಂತಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ರಾಕೇಶ್ ಶೆಟ್ಟಿ ಯಾವ ಮಟ್ಟದ ಬಕೆಟ್ ಅನ್ನ ಆರೋಪಿಗಳಿಗೆ ಹಿಡಿತಾ ಇದ್ದಾನೆ ಅಂತ ನೀವೆಲ್ಲ, ನಾನು ಆವಾಗಲೇ ಹಾಕಿದ್ದೆ. We will reply it. ಒಬ್ಬ ಸ್ಯಾಟಲೈಟ್ ಟಿವಿಯ ಓನರ್ ಆಗಿ ಸ್ವಯಂ ಘೋಷಿತ ಆಂಕರ್ ಇವನು ಕೆಳಗಡೆ ಕಮೆಂಟ್ ಸೆಕ್ಷನ್ನೇ ಆಫ್ ಮಾಡ್ತಾನೆ. ಅಂದ್ರೆ ರಾಕೇಶ್ ಶೆಟ್ಟಿ ಹೇಳೋದನ್ನ ಜನ ಕೇಳಿಸ್ಕೊಬೇಕು, ಜನ ಯಾರು ರೆಸ್ಪಾಂಡ್ ಮಾಡಬಾರ್ದು. ಅಲ್ಲಿ ಕಮೆಂಟ್ ಸೆಕ್ಷನ್ ಅನ್ನೇ ಆಫ್ ಮಾಡಿ ಒಬ್ಬ ಸ್ಯಾಟಲೈಟ್ ಟಿವಿ ಚಾನೆಲ್ ಓನರು ಬಾಯಿಗೆ ಬಂದ ಹಾಗೆ ಅಲ್ಲಿ dharmasthala ಹೆಸರು ಹೇಳ್ಕೊಂತಾನೆ, ಧರ್ಮದ ಹೆಸರು ಹೇಳ್ತಾನೆ, ಕೆಟ್ಟ ಕೆಟ್ಟ ಭಾಷೆನ ಬಳಸ್ತಾನೆ. ಒಬ್ಬ ಸಮೀರ್ ತಪ್ಪು ಮಾಡಿದ್ರೆ ಅದಕ್ಕೆ ಕಾನೂನು ರೀತಿ ಹರ್ಷೇಂದ್ರ ಜೈನಿಗ ನೋಟಿಸ್ ಕೊಟ್ಟಿದ್ದಾನೆ, ಉತ್ತರ ಕೊಟ್ರೆ ಆಯ್ತು, ಅದು ಮುಗೀತು ಅಲ್ಲಿಗೆ. ಅದು ಬಿಟ್ಟು ಒಬ್ಬ ವ್ಯಕ್ತಿಯ ಹುಟ್ಟನ್ನ, ಒಬ್ಬ ವ್ಯಕ್ತಿಯ ಜಾತಿಯನ್ನ, ಒಬ್ಬ ವ್ಯಕ್ತಿಯ ಧರ್ಮವನ್ನ ಈ so called Power TV Rakesh Shetty ತಗೊಂಡ್ಬರ್ತಾನೆ ಅಂತಂದ್ರೆ, ಈಗ ಬೇರೆಯವ್ರಿಗೆ ನಾವು ಆ ಭಾಷೆನ ಬಳಸಿದ್ರೆ
ಮಟ್ಟಣ್ಣವರ ಸರ್, ಮಟ್ಟಣ್ಣವರ ಅಪ್ಪ ಅಂತ ಕರಿ. ಸರೇನಕ್ಕೆ ತಿಮರೋಡಿ ತಾತ, ಮಟ್ಟಣ್ಣವರ ಅಪ್ಪ, ಇನ್ನೊಬ್ಬ ಸೆಕೆಂಡ್ ಅಪ್ಪ ಕರಿ. ನಾಚಿಕೆ ಮಾನ ಮರ್ಯಾದೆ ಕೆಟ್ಟವನೇ.
ಒಬ್ಬ ಟಿವಿ ಚಾನೆಲ್ ಓನರ್, ಒಬ್ಬ ಸ್ವಯಂ ಘೋಷಿತ ಆಂಕರ್ ಕೇಳಿಸ್ಕೊಂಡ್ರ ಭಾಷೆ?
ಯಾರು ಇಲ್ಲಿ ನಾವು ಇನ್ಕ್ಲೂಡಿಂಗ್ ಸಮೀರ್ dharmasthalada ಬಗ್ಗೆ, ಧರ್ಮದ ಬಗ್ಗೆ ನಾ ಮಾತಾಡ್ಲಿಲ್ಲ, ಯಾರೂ ಮಾತಾಡ್ಲಿಲ್ಲ. ಅವನ್ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರ ರಾಕೇಶ್ ಶೆಟ್ಟಿ ಬಿದ್ದೋಗ್ಬಿಡ್ತಾನೆ ಹಂಗೆ, ಆ ಡೆಸ್ಕ್ ಇಲ್ಲ ಕೆಳಗೆ ಬಿದ್ದೋಗ್ತಾನೆ ಅವನು ರಾಕೇಶ್ ಶೆಟ್ಟಿ. ಅಲ್ಲ ರೀ, ಉಳುಕಿದ್ದವನ್ಗೆ ಎಳ್ಕಂತಂತಂತೆ ಇವನಿಗೆ. ರಾಕೇಶ್ ಶೆಟ್ಟಿ ಯಾವುದೋ ಊರಿಂದ ಬಂದು ಯಶಂಪುರದಲ್ಲಿ ಚಾನೆಲ್ ಓಪನ್ ಮಾಡ್ಕೊಂಡು ಒಬ್ಬ ನಿರೂಪಕ ಅಂತಂದ್ರೆ ವಿಚಾರನ, ಫ್ಯಾಕ್ಟ್ಸ್ನ ತಿಳಿಸ್ಬೇಕು, ಅದನ್ನ ಡಿಸಿಷನ್ ಮಾಡಕ್ಕೆ ಜನರ ಮೇಲೆ ಬೀಳ್ಬೇಕು. ಬಟ್ ಈ ವ್ಯಕ್ತಿ ಸೋ ಕಾಲ್ಡ್ ರಾಕೇಶ್ ಶೆಟ್ಟಿ, ಸ್ವಯಂ ಘೋಷಿತ ಯಾವುದೇ ವ್ಯಕ್ತಿ ಆಗಿರ್ಲಿ, ಆ ಸಮೀರ್ ಬಗ್ಗೆ, ಆ ಸಮೀರನ್ನ ಹಿಡ್ಕೊಂಡು ಧರ್ಮ, ಜಾತಿ, ಅವ್ರ ಅಪ್ಪ ಯಾರು, what is the language use, ಇವನು ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾ ಇದ್ದಾನೆ? ಅವತ್ತಲ್ಲಿ ಹಾಕಿದ್ದು ಮನೆ ಫೋಟೋ ಇವನದೇ, ಆ ಮನೆ ಫೋಟೋ ಹಾಕಿದಾರಲ್ಲ ಇವನದೇ. ಇವನ ಚಾನೆಲ್ ಹೆಂಗ್ ನಡೆಸ್ತಾ ಇದ್ದಾನೆ, ಏನೇನ್ ಮಾಡ್ತಾ ಇದ್ದಾನೆ, ನಮ್ಮ ಹತ್ರನೂ ದಾಖಲೆ ಇದೆ. ಇವನು NIA ಬೇಕಂತೆ ಈ ಮುಸುಡಿಗೆ. ಆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದಾನೆ. ಆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿ ಲೈವ್ ಅನ್ನ ಮಾಡಿ, ಓಕೆ ಸಮೀರ್ ಅಪ್ಪ ಮಹೇಶ್ ತಿಮ್ರೋಡ್ ಅಂತೆ, ಗಿರೀಶ್ ಮಠ, ಯಾವ ಲ್ಯಾಂಗ್ವೇಜ್ ರೀ ಇದು? ಅಂದ್ರೆ ಇವನು ರಾಕೇಶ್ ಶೆಟ್ಟಿ ಯಾವ ರೀತಿ ಹೆಣ್ಮಕ್ಕಳಿಗೆ ನೇಣು ಹಾಕಿರೋ. ಬಿಗ್ ಬಾಸ್ ಅಲ್ಲಿ ಒಂದು ಮಾತು ಹೇಳಿದ್ರು, ಚೈತ್ರ ಕುಂದಾಪುರ ನಿಮ್ಮಪ್ಪನ ಕೊಟ್ಟಿದ್ರೆ ಅಂತಂದ್ಲು. ಬುದ್ಧಿವಂತ ನಮ್ಮ ಬಿಗ್ ಬಾಸ್ ನಿರೂಪಕರಾದಂತ ಸುದೀಪ್ ಅವರು ಒಂದು ಮಾತು ಹೇಳಿದ್ರು, ಏಯ್ ಚೈತ್ರ ಕುಂದಾಪುರ, ನೀನು ಅಂದಿದ್ದು ಜಗದೀಶ್ ಅವ್ರಿಗೂ ಅಲ್ಲ, ಅವ್ರ ತಂದೆಗೂ ಅಲ್ಲ, ಅವರ ತಾಯಿಗೆ ನೀನ್ ನಿನ್ಸಿದ್ದು ಅಂತ. ಅಂದ್ರೆ ಅವನಿಗೆ, ಅಂದ್ರೆ ಸಮೀರ್ ಅವರ ತಾಯಿ ಮಹೇಶ್ ತಿಮ್ರೋಡ್ಗೆ ಹೆಂಡತಿ, ಇವ್ರಿಗೆ ಯಾರು ಗಿರೀಶ್ ಮಟ್ಟಣ್ಣ ಅವ್ರಿಗೆ ಹೆಂಡತಿ. ಯಾವ ಭಾಷೆ ರೀ? ದಣಿಗಳು ಕೊಟ್ಟ ಬ್ರೀಫ್ ಕೇಸ್ಗೆ ನಿಯತ್ತಾಗಿ ಲೈವ್ ಶೋ ಮಾಡೋ ಅಂತ ವ್ಯಕ್ತಿಗಳು ಇವರೇನಾ? ಯಾವ ಲ್ಯಾಂಗ್ವೇಜ್ ಬೇವರ್ಸಿ ಅಂತೆ. ಆ ಪದಗಳು ನೋಡ್ರಿ.
ಏಯ್ ರಾಕೇಶ್ ಶೆಟ್ಟಿ, ನನಗೊತ್ತಿಲ್ಲ ನೀನು ಯಾಕೆ ಈ ರೀತಿ ಮಾತಾಡ್ತಾ ಇದೀಯ ಅಂತ. ಒಂದಂತೂ ನಿಜ, ಸತ್ಯ ಬೆಂಕಿ ಇದ್ದಂಗೆ. ನೀನು ಅವ್ರ ತಾಯಿ ಬಗ್ಗೆ ಮಾತಾಡ್ದಲ್ಲ, ಯಾವ ನೈತಿಕತೆ ಇದೆಯಪ್ಪ ನಿನ್ಗೆ ಅವ್ರ ತಾಯಿ ಬಗ್ಗೆ ಮಾತಾಡಕ್ಕೆ? ಏನೋ ಸಮೀರು ಅಪ್ಪ ಯಾರು ಅಂತ ಹೇಳ್ತೀಯಾ, ನಿನ್ ಗೊತ್ತೇನೋ? ಅವ್ರ ತಾಯಿಗೆ ಬಿಟ್ರೆ ಯಾರಿಗೂ ಗೊತ್ತಿರಲ್ಲ. ನೀನ್ ಯಾವಾಗ ಟಾರ್ಚ್ ಹಾಕಕ್ ಹೋಗಿದ್ದೆ? ಏಯ್, ಯಾವ ಮಟ್ಟದ ಸೋಲ್ಡ್ ಮೀಡಿಯಾ ತರ ಮಾತಾಡ್ತೀಯಲ್ಲೋ? ಟಿವಿ ಪ್ರೋಗ್ರಾಮ್ ಅಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದಾನೆ, ವಿಚಾರ ಏನೇ ಇರ್ಲಿ. ಇಲ್ಲಿ ಹೇಳಿದ್ದು ಆ ಕೊಲೆಗಳ ಬಗ್ಗೆ ನಿರ್ದಿಷ್ಟವಾಗಿ SIT ತನಿಖೆ ಆಗ್ಬೇಕು ಅಂತ. ತಾಕತ್ತಿದ್ರೆ SIT ತನಿಖೆ ಮಾಡ್ತಾ ಇದ್ದಾರೆ, ಶುರು ಮಾಡಿದ್ದಾರೆ, ವೆಯ್ಟ್ ಮಾಡಬೇಕು ಅಲ್ರಿ. ಇಂಡಿವಿಜುವಲ್ ಆಗಿ ಒಬ್ಬ ವ್ಯಕ್ತಿಯನ್ನ, ಅವನು ಸಮೀರು ಧರ್ಮದ ಬಗ್ಗೆನೂ ಮಾತಾಡಿಲ್ಲ, ಜಾತಿ ಬಗ್ಗೆನೂ ಮಾತಾಡಿಲ್ಲ, ದೇವ್ರ ಬಗ್ಗೆನೂ ಮಾತಾಡಿಲ್ಲ. ಇವನು ಯಾವ ಸೀಮೆ ಹಿಂದೂ ರೀ? ಶಿವಭಕ್ತ ಅಂತೆ, ಶಿವಭಕ್ತ ಅಂತೆ ಇವನು ರಾಕೇಶ್ ಶೆಟ್ಟಿ. ಅಲ್ಲಿ ಊರಲ್ಲಿ ಶಿವಭಕ್ತ ದೊಡ್ಡ ಬಂಗ್ಲೆ ಕಟ್ಟವನೆ. ನನ್ಗೆ ಯಾರ ಕಳ್ಸಿದ್ರು ಅಲ್ಲ, ನನ್ನ ಅಂದಾಜಿನ ಪ್ರಕಾರ 25 ಕೋಟಿ ಅಲ್ರಿ. ಬೆಂಗಳೂರಲ್ಲಿ ಪವರ್ ಟಿವಿ ನಡೆಸ್ಕೊಂಡು 25 ಕೋಟಿ ರೂಪಾಯಿ ಮನೆ ಕಟ್ಟಕ್ ಸಾಧ್ಯನಾ? ಸಾಧ್ಯನಾ? ಕುಮಾರಸ್ವಾಮಿ, HD Kumaraswamy ಅವರ ಫ್ಯಾಮಿಲಿ ಹಿಂದೆ ಬಿದ್ದಿದ್ದ ಏನಕ್ಕೆ ಅದು ಹೇಳ್ಬಿಡ್ತೀನಿ. DK ಶಿವಕುಮಾರ್ಗೆ ಖುಷಿ ಮಾಡಕ್ಕೆ ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿ. ಅವನ್ ಪ್ರಜ್ವಲ್ ತಪ್ಪು ಮಾಡಿದ್ರೆ ಅದ್ರ ಬಗ್ಗೆ ಒಂದೆರಡು ಕಾರ್ಯಕ್ರಮ ಮಾಡಿ ಬಿಟ್ಟಾಕರೆ ಆಯ್ತು. SIT ಮಾಡಿದ್ರು, ಅರೆಸ್ಟ್ ಆದ್ರು, ಜೈಲಲ್ಲಿ ಇದ್ದಾನೆ Prajwal. He wanted to make DK Shivakumar happy. DK Shivakumar ಖುಷಿ ಮಾಡಕ್ಕೋಸ್ಕರ ಆ ದೇವೇಗೌಡರು ಫ್ಯಾಮಿಲಿನ ಒಗದ ಒಗದ ಒಗದ. ಯಾರಾದ್ರೂ ಆ ರೀತಿ ನೈತಿಕತೆ ಬಿಟ್ಟು ಪ್ರೋಗ್ರಾಮ್ ಮಾಡಕ್ ಸಾಧ್ಯನಾ? ಬೇರೆ ಯಾವ ಪ್ರೋಗ್ರಾಮ್ ಮಾಡಲ್ಲ. ಒಂದು ಸಾವಿರಾರು ಭ್ರಷ್ಟಾಚಾರ ಇದೆ. ಈಗ ನೋಡಿ, ಅಲ್ಲಿ ಆಳ್ವಾ ಕಾಲೇಜಲ್ಲಿ ಲೆಕ್ಚರರ್ಗಳು ರೇಪ್ ಮಾಡಿದ್ರು, ಪ್ರೋಗ್ರಾಮ್ ಮಾಡಿಲ್ಲ, ಪ್ರೋಗ್ರಾಮ್ ಮಾಡಲ್ಲ. ಆತನಿಗೇನಾದ್ರೂ ಲಾಭ ಅನ್ಸಿದ್ರೆ, ಅದರಿಂದ ಲಾಭ ಬರುತ್ತೆ ಅನ್ಸಿದ್ರೆ, ಕುಮಾರಸ್ವಾಮಿ, HD Kumaraswamy, ದೇವೇಗೌಡರು ಫ್ಯಾಮಿಲಿ ಯಾಕೆ ಬಿದ್ದಿದ್ದ ಅಂತಂದ್ರೆ, DK Shivakumar ಹತ್ರ ತುಂಬಾ ಒಳ್ಳೆ ನಂಟನ್ ಇಟ್ಕೊಂಡಿದ್ದಾನೆ, ಅದರಿಂದ ಏನೋ ಲಾಭ ಇರ್ತದೆ. ಇಲ್ಲ ಅಂದ್ರೆ ಕುಮಾರಸ್ವಾಮಿ ಅವ್ರ ಮೇಲೆ 6-6 ತಿಂಗಳು ಪ್ರೋಗ್ರಾಮ್ ಮಾಡೋ ರಾಕೇಶ್ ಶೆಟ್ಟಿನೇ ಅಲ್ಲ. ಆಮೇಲೆ ಗೊತ್ತಾಯ್ತು, ಮನೆ ಓಪನಿಂಗ್ ಮಾಡಿದ್ಮೇಲೆ, Y Y Y Y Y Rakhi Bhai, ತುಮ್ನೆ ತೋ ಜಲಕ್ ದಿಖಾ ದಿಯಾ ಯಾರ್, ಇತ್ನಾ ಬಡಾ ಮಕಾನ್. ಅದು ಮನೆ ಅಲ್ಲ ಗುರು, ಮೈಸೂರಿನ ಅರಮನೆ. ಈಗ ಗೊತ್ತಾಯ್ತು ಕುಮಾರಸ್ವಾಮಿ ಅವ್ರನ್ನ ಏನಕ್ಕೆ ಒಗೆದಿದ್ದು ಅಂತ ಈಗ ಗೊತ್ತಾಯ್ತು. ಚೆನ್ನಾಗಿರು. ಹಂಗಂದ್ ಮಾತ್ರಕ್ಕೆ ನಾವ್ ಯಾರು ದಡ್ರಲ್ಲ ರಾಕೇಶ್ ಶೆಟ್ಟಿ. ಓಕೆ, ನೀನು ಸಮೀರ್ ಅವ್ರ ತಾಯಿ ಬಗ್ಗೆ ಮಾತಾಡಿದ್ರೆ ನಿನ್ನ ಚಾನೆಲ್ ಅಲ್ಲಿ ಏನ್ ನಡೀತಾ ಇದೆ ನಾನ್ ಮಾತಾಡ್ಬೇಕಾಗತ್ತೆ. ನನ್ನ ಬಾಯಿ ಒಂದ್ಸತಿ ತೆರೆದ್ರೆ ಅದಕ್ಕೆ ಫುಲ್ ಸ್ಟಾಪ್ ಇಲ್ಲ. ನೀನ್ ಯಾವ ಸ್ಟಿಂಗನ ಮಾಡ್ಕೋ, ಯಾವ ಪಿಂಗನ ಮಾಡ್ಕೋ, ಅರ್ಥ ಆಯ್ತನಾ? ನಾವ್ ಯಾರು ದಡ್ರೇನಲ್ಲ. ಆಮೇಲೆ ನಿನ್ನ ಬೊಗಳೆ ಕೇಳಕ್ಕೆ ನಾವ್ ಯಾರು ಕಿವಿ ಮೇಲೆ ಹೂವನ್ನು ಇಟ್ಕೊಂಡ್ ಬಂದಿಲ್ಲ.